Hi, welcome to Rashmi's cooking. ಇವತ್ತು ನಾನು ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಇದು ಸಿಂಪಲ್ಲೇ, ಬಟ್ ಟೇಸ್ಟ್ ಅಂತೂ ಚೆನ್ನಾಗಿರುತ್ತೆ ಮತ್ತು 5-10 ನಿಮಿಷದಲ್ಲಿ ನಿಮಗೆ ಮುಗಿಸ್ಕೊಂಬಿಡ್ಬೋದು. ಆ ಥರ ಮಾಡಿ ತೋರಿಸ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋದು 2 ಕಪ್ಪಷ್ಟು ಬೇಳೆ ತೊಗೊತಾಯಿದ್ದೀನಿ, ತೊಗರಿ ಬೇಳೆ ತೊಗೊತಾಯಿದ್ದೀನಿ. ಟೇಸ್ಟಾಗಿರುತ್ತೆ. ಬೇಕಾದ್ರೆ ನೀವು ಮೈಸೂರು ಬೇಳೆ ಕೂಡ ಆ್ಯಡ್ ಮಾಡ್ಕೊಬೋದು. ಇದನ್ನು ತೊಳ್ಕೊಂಬಂದಿದ್ದೀನಿ, ಒಂದೆರಡು ಸರಿ ತೊಳ್ಕೊಂಡು ಬಂದಿದ್ದೀನಿ. ಇದಕ್ಕೆ 5-6 ಬೆಳ್ಳುಳ್ಳಿ, 2 ಮೀಡಿಯಮ್ ಸೈಜ್ ಈರುಳ್ಳಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಅರಿಶಿನ ಪುಡಿ, ಖಾರದ ಪುಡಿ, ಖಾರಕ್ಕೆ ನಾನಿಲ್ಲಿ 1.5 ಸ್ಪೂನ್ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಟೊಮಾಟೊ, ನಾಟಿ ಟೊಮಾಟೊ ಆದರೂ ತೊಗೊಬೋದು, ಫಾರಮ್ ಟೊಮಾಟೊ ಆದರೂ ತೊಗೊಬೋದು. ಬಟ್ ನಾನಿಲ್ಲಿ ಫಾರಮ್ ಟೊಮಾಟೊ ತೊಗೊಂಡಿದ್ದೀನಿ, 2 ದೊಡ್ಡ ಸೈಜು. ನೀವು ನಾಟಿ ತೊಗೊಳಂಗಿದ್ರೆ ಒಂದು ತೊಗೊಳ್ಳಿ, ಇಲ್ಲಾಂದರೆ ಹುಳಿ ಬರುತ್ತೆ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ ನೀರು ಹಾಕ್ಬಿಟ್ಟು. ಇದನ್ನು 2ರಿಂದ 3 ವಿಷಲ್ ಕೂಗಿಸ್ಕೊಂಡ್ರೆ ಚೆನ್ನಾಗಿ ಮೆತ್ತಗೆ ಬರುತ್ತೆ. ನೋಡಿ, ಇವಾಗ ಬೆಂದಿದೆ. ಇದನ್ನು ನಾನು ಮ್ಯಾಶ್ ಮಾಡ್ಕೊತೀನಿ. ಈ ಥರ ಬೆಂದಿದ್ದರೆ ನೀವು ಸೌಟಲ್ಲೇ ಮ್ಯಾಶ್ ಮಾಡ್ಕೊಬೋದು. ಈ ಥರ ಮ್ಯಾಶ್ ಆದಮೇಲೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ತುಂಬ ತೆಳ್ಳಗೂ ಬೇಡ, ತುಂಬ ಗಟ್ಟಿಗೂ ಬೇಡ, ಮೀಡಿಯಮಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ಇದಕ್ಕೆ ನಾನು ರುಚಿಗೆ ಎಷ್ಟು ಬೇಕೋ ಅಷ್ಟು ಕಲ್ಲುಪ್ಪು ಹಾಕ್ಕೊತಾ ಇದ್ದೀನಿ. ಇದು ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಇವಾಗ ಚಿಕ್ಕದೊಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ. ಸ್ವಲ್ಪ ಎಣ್ಣೆ, 1-2 ಸ್ಪೂನಷ್ಟು ಎಣ್ಣೆ, ಸ್ವಲ್ಪ ಸಾಸಿವೆ, ಬೆಳ್ಳುಳ್ಳಿನ ಚೆಚ್ಚಿಕೊಂಡಿದ್ದೀನಿ ಚಿಪ್ಪೆ ಸಮೇತ, ಚಿಕ್ಕದೊಂದು ಈರುಳ್ಳಿ ಅರ್ಧ ಕಟ್ ಮಾಡ್ಕೊಂಡಿದ್ದೀನಿ, ಒಂದೆರಡು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು, ಇಷ್ಟು ಹಾಕ್ಬಿಟ್ಟು ನೀವು ಒಗ್ಗರಣೆ ರೆಡಿ ಮಾಡ್ಕೊಂಬಿಟ್ಟು ಬೇಯಿಸಿರೋ ಕುಕ್ಕರ್ಗೆ ಬೇಳೆ ಕಟ್ಟಿಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಇದು ಒಂದೆರಡು ಕುದಿ ಬಂದಮೇಲೆ ಇಳಿಸ್ಕೊಬೋದು. ಈ ಥರ ಸಾಂಬಾರು ನೀವು ಬೇಗನೆ ಮಾಡ್ಕೊಬೋದು, ಯಾರು ಬೇಕಾದರೂ ಮಾಡ್ಬೋದು, ಗೊತ್ತಿಲ್ಲ ಅನ್ನೋರು ಕೂಡ ಮಾಡ್ಕೊಬೋದು. ಇದು ಒಂದು 10 ನಿಮಿಷದಲ್ಲೆಲ್ಲ ರೆಡಿ ಆಗಿಬಿಡುತ್ತೆ ಇಂಥ ಈ ಸಾರು. ನೀವು ಟೇಸ್ಟಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಮಾತ್ರ ಇಟ್ಕೊಂಡ್ರೆ ಇದು ಬೇಗ ಆಗೋಗುತ್ತೆ. ಇದನ್ನು ಟ್ರೈ ಮಾಡಿ ನೋಡಿ ಹೇಗೆ ಅಂತ ಹೇಳಿ. Thank you.